ನಮಗೆ ಶಾಶ್ವತವಾದ ದಿವ್ಯಾನಂದವು ಬೇಕಿದ್ದರೆ ನಾವು ತೀವ್ರವಾದ ಕೃಷ್ಣ ಭಕ್ತಿಯನ್ನು ಮಾಡಬೇಕು ಮತ್ತು ನಾವು ಕೃಷ್ಣ ಭಕ್ತಿಯಲ್ಲಿ ಶೀಘ್ರವಾಗಿ ಪ್ರಗತಿಯನ್ನು ಹೊಂದಲು ಅನೇಕ ವ್ರತಗಳಿವೆ. ಅಂತಹ ವ್ರತಗಳಲ್ಲಿ ಚಾತುರ್ಮಾಸ ವ್ರತವೂ ಒಂದು. ಈ ದಿನದ ವಿಡಿಯೋದಲ್ಲಿ ಇದರ ಕುರಿತಾಗಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ. ISKCON ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ಭಗವಂತನಾದ ಶ್ರೀನಾರಾಯಣನು ಚಾತುರ್ಮಾಸ ಅಂದರೆ 4 ತಿಂಗಳುಗಳ ಕಾಲ ಯೋಗ ನಿದ್ರೆಗೆ ಹೋಗುತ್ತಾನೆ. ಈ 4 ತಿಂಗಳುಗಳ ಕಾಲ ನಾವು ಕೃಷ್ಣ ಭಕ್ತಿಯನ್ನು ಹೆಚ್ಚು ಮಾಡಬೇಕು. ನಮಗೆ ಸಾಧ್ಯವಾದಷ್ಟು ಹರೇ ಕೃಷ್ಣ ಮಹಾಮಂತ್ರ ಜಪವನ್ನು ಎಕ್ಸ್ಟ್ರಾ ಮಾಡಬೇಕು. ಭಗವದ್ಗೀತೆ ಮುಂತಾದ ಗ್ರಂಥಗಳ ಅಧ್ಯಯನ ಮತ್ತು ಶ್ರವಣ ಮಾಡಬೇಕು. ಇದರಿಂದ ನಮಗೆ ಹೆಚ್ಚು ಲಾಭವಿದೆ. ಮತ್ತು ಯಾರು ವಿಷ್ಣು ಮಂದಿರದ ಸುತ್ತಲೂ ಪರಿಕ್ರಮ ಅಂದರೆ ಪ್ರದಕ್ಷಿಣೆಯನ್ನು ಮಾಡುವರೋ ಅವರು ಭಗವದ್ಧಾಮಕ್ಕೆ ಹಿಂದಿರುಗುತ್ತಾರೆ ಎಂದು ಹೇಳಿದೆ. ಆದ್ದರಿಂದ ವಿಷ್ಣು ಮಂದಿರದ ಸುತ್ತಲೂ 4 ಪ್ರದಕ್ಷಿಣೆಯನ್ನು ಮಾಡಬೇಕು. ಚಾತುರ್ಮಾಸದ ವ್ರತವನ್ನು ಏಕಾದಶಿ ಅಥವಾ ಪೂರ್ಣಿಮೆಯಿಂದ ಆರಂಭಿಸುತ್ತಾರೆ. ISKCON ಮಂದಿರಗಳಲ್ಲಿ ಹೆಚ್ಚಾಗಿ ಇದನ್ನು ಪೂರ್ಣಿಮೆಯಿಂದ ಆರಂಭಿಸುತ್ತಾರೆ. ಈ 4 ತಿಂಗಳುಗಳ ಕಾಲ ನಾವು ಒಂದೊಂದು ಆಹಾರ ಪದಾರ್ಥವನ್ನು ತ್ಯಜಿಸಬೇಕು. ಅವು ಹೀಗಿವೆ. ಮೊದಲನೇ ತಿಂಗಳು ಅಂದರೆ ಜುಲೈ 21ರಿಂದ ಆಗಸ್ಟ್ 18ರವರೆಗೆ ಗ್ರೀನ್ ಲೀಫಿ ವೆಜಿಟೇಬಲ್ ಅಂದರೆ ಸೊಪ್ಪನ್ನು ತ್ಯಜಿಸಬೇಕು. ಕೊತ್ತಂಬರಿ ಸೊಪ್ಪು ಅಥವಾ ಕರಿಬೇವನ್ನು ಒಗ್ಗರಣೆಗೆ ಸ್ವಲ್ಪ ಬಳಸಬಹುದು. ಆದರೆ ಕೊತ್ತಂಬರಿ ಸೊಪ್ಪಿನ ಚಟ್ನಿ ಅಥವಾ ಕರಿಬೇವಿನ ಚಟ್ನಿ ಪುಡಿ ಇವುಗಳನ್ನು ಬಳಸಬಾರದು. ಎರಡನೇ ತಿಂಗಳು ಅಂದರೆ ಆಗಸ್ಟ್ 19ರಿಂದ ಸೆಪ್ಟೆಂಬರ್ 17ರವರೆಗೆ ಮೊಸರನ್ನು ಮತ್ತು ಮೊಸರಿನಿಂದ ಮಾಡಿದ ಪದಾರ್ಥಗಳನ್ನು ತ್ಯಜಿಸಬೇಕು. ಮೂರನೇ ತಿಂಗಳು ಅಂದರೆ ಸೆಪ್ಟೆಂಬರ್ 18ರಿಂದ ಅಕ್ಟೋಬರ್ 16ರವರೆಗೆ ಹಾಲು ಮತ್ತು ಹಾಲಿನಿಂದ ಮಾಡಿದ ಪದಾರ್ಥಗಳನ್ನು ತ್ಯಜಿಸಬೇಕು. ಆದರೆ ಕೆಲವರು ಹಾಲನ್ನು ಒಡೆದು ಮಾಡಿದ ಪನ್ನೀರನ್ನು ಬಳಸುತ್ತಾರೆ. ಮತ್ತು ನಾಲ್ಕನೇ ತಿಂಗಳು ಅಂದರೆ ಅಕ್ಟೋಬರ್ 17ರಿಂದ ನವೆಂಬರ್ 15ರವರೆಗೆ ಉದ್ದಿನಬೇಳೆ ಮತ್ತು ಉದ್ದಿನಬೇಳೆಯಿಂದ ಮಾಡಿದ ಪದಾರ್ಥಗಳನ್ನು ತ್ಯಜಿಸಬೇಕು. ಹೀಗೆ ಈ ರೀತಿ ನಾವು ಈ ವ್ರತವನ್ನು ಪಾಲಿಸುವುದರಿಂದ ಶೀಘ್ರವಾಗಿ ಕೃಷ್ಣ ಭಕ್ತಿಯಲ್ಲಿ ಪ್ರಗತಿಯನ್ನು ಹೊಂದಬಹುದು. ಹರೇ ಕೃಷ್ಣ.